ನಮಸ್ಕಾರ, ನಾನು Gaurav Khanna, ಭಾರತದ ಟೈರ್ ಬಿಕೆಟಿ ಜ್ಞಾನಸರಣಿಗೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಹೊಸ ಪಾತ್ರಗಳ ಸವಾಲುಗಳಿಗೆ ಒಬ್ಬ ನಿಜವಾದ ನಟ ತನ್ನ ಆಕ್ಟಿಂಗ್ನಲ್ಲಿ ಕೆಲವು ಹೊಸ ವಿಷಯಗಳನ್ನ ಪರಿಚಯಿಸುತ್ತಲೇ ಇರುತ್ತಾರೆ. ಅದೇ ರೀತಿಯಾಗಿ ಭಾರತದಲ್ಲಿ ಟಿಪ್ಪರ್ ಇಕ್ವಿಪ್ಮೆಂಟ್ಸ್ನ ಚಾಲೆಂಜಸ್ಗಾಗಿ ಬಿಕೆಟಿ ಫ್ರಂಟ್ ಆಕ್ಸೆಲ್ಗಾಗಿ ಬಿಕೆಟಿ ಸ್ಟಿಯರ್ ಗ್ರಿಪ್ ಅನ್ನು ಪರಿಚಯಿಸಿದೆ. ಬಿಕೆಟಿ ಸ್ಟಿಯರ್ ಗ್ರಿಪ್ ಭಾರತದಲ್ಲಿ ಟಿಪ್ಪರ್ ಉಪಕರಣಗಳಿಗೆ ಮೊದಲ ಸೆಮಿ ಲಗ್ ಟ್ರೆಡ್ ಮಾದರಿಯ ಫ್ರಂಟ್ ಟೈರ್ಗಳಾಗಿವೆ. ಈ ಅಸಾಧಾರಣ ಸೆಮಿ ಲಗ್ ಟ್ರೆಡ್ ವಿನ್ಯಾಸ, ಅಗಲವಾದ ಮಧ್ಯಭಾಗ ಮತ್ತು ಶೋಲ್ಡರ್ ಲಗ್ಗಳು ನಿಮ್ಮ ಟಿಪ್ಪರ್ಗಳಿಗೆ ಹೆಚ್ಚುವರಿ ನೆಲದ ಸಂಪರ್ಕವನ್ನು ನೀಡುತ್ತವೆ. ಅತ್ಯುತ್ತಮ ಸ್ಥಿರತೆ ಮತ್ತು ವೇಗ, ಅದ್ಭುತ ಟ್ರಾಕ್ಷನ್ ಮತ್ತು ಗ್ರಿಪ್. ಬಲಿಷ್ಠವಾದ ಮತ್ತು ಬಾಳಿಕೆಯ ನೈಲಾನ್ ಕೇಸಿಂಗ್ಗಳು ಟೈರ್ಗಳ ಸಹನಶೀಲತೆಯನ್ನು ಹೆಚ್ಚಿಸುತ್ತವೆ. ಇದರಿಂದ ಅವು ಬಾಳಿಕೆಯೊಂದಿಗೆ ಮೌಲ್ಯಯುತವಾಗಿವೆ. ಒದ್ದೆಯ ಪರಿಸ್ಥಿತಿಯಾದರೂ, ಒಣಗಿದ್ದರೂ, ರಸ್ತೆಯ ಹೊರಗಿನ ಕೆಲಸವಾದರೂ, ಮೇಲಾದರೂ ಅಡ್ವಾನ್ಸ್ ಸೆಮಿಲಗ್ ಮಾದರಿಯ ಬಿಕೆಟಿ ಸ್ಟಿಯರ್ ಗ್ರಿಪ್ ಟೈರ್ಗಳೊಂದಿಗೆ ನೀವು ನಿಮ್ಮ ಯಶಸ್ಸಿನ ಪಯಣವನ್ನು ಕಾಯ್ದುಕೊಳ್ಳಬಹುದು.